ಮಾಡಿದೆ ನನ್ನ ಕಡೆ ಮುಖ ಮಾಡು. ಸ್ನೇಹಿತರೆ, ನಾವಿವತ್ತು ನವ ಬೃಂದಾವನ ಬಂದಿದ್ದೀವಿ. ಇಲ್ಲಿ ಒಂಬತ್ತು ಜನ ತೀರ್ಥರ ಸಮಾಧಿ ಇದೆ. ಮೊದಲನೇದಾಗಿ ಪದ್ಮನಾಭ ತೀರ್ಥರು, ಆಮೇಲೆ ಜಯತೀರ್ಥರು, ಆಮೇಲೆ ಕವೀಂದ್ರ ತೀರ್ಥರು, ಆಮೇಲೆ ವಾಗೀಶ ತೀರ್ಥರು, ಆಮೇಲೆ ವ್ಯಾಸರಾಜರು, ಆಮೇಲೆ ಶ್ರೀನಿವಾಸ ತೀರ್ಥರು, ಆಮೇಲೆ ರಾಮತೀರ್ಥರು, ಆಮೇಲೆ ಸುಧೀಂದ್ರ ತೀರ್ಥರು, ಆಮೇಲೆ ಗೋವಿಂದ ತೀರ್ಥರು. ಇದರಲ್ಲಿ ವ್ಯಾಸ ತೀರ್ಥರು, ವ್ಯಾಸರಾಜರು ಬಂದು ಶ್ರೀಕೃಷ್ಣ ದೇವರಾಯನ ಆಸ್ಥಾನ ಗುರುವಾಗಿದ್ದರು. ಅದು ಅವರು ದೇಹ ಇದು ಮಾಡಿದ್ದು, ವ್ಯಾಸತೀರ್ಥರು ದೇಹ ಬಿಟ್ಟಿದ್ದು ಬಂದು ಹದಿನೈದು ನೂರ ಮೂವತ್ತೊಂಬತ್ತು. ಹೀಗೆ ರಾಘವೇಂದ್ರ ಸ್ವಾಮಿಗಳ ಗುರುಗಳು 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 ಗುರುಗಳು, ಹೀಗೆ ಒಂಬತ್ತು ಜನ ತೀರ್ಥ ತೀರ್ಥರ ಸಮಾಧಿಯನ್ನು ನಾವು ಇಲ್ಲಿ ಕಾಣ್ತೀವಿ. ಫುಲ್ಲು ವೈಬ್ರೇಷನ್ ಫುಲ್ ವೈಬ್ರೇಷನ್ ಇದೆ ಈ ಸ್ಥಳದಲ್ಲಿ ಮಾತ್ರ, ಫುಲ್ ವೈಬ್ರೇಷನ್ ಇದೆ. ಇದನ್ನು ನವ ಬೃಂದಾವನ ಅಂತ ಕರೀತಾರೆ. ಇದು ಆನೆಗುಂದಿಯಿಂದ ಗಂಗ್ ಇದು ತುಂಗಭದ್ರ ಎರಡು ಓಳಾಗಿ ಹರಿಯುತ್ತೆ. ಒಂದು ಈ ಕಡೆ ಬರುತ್ತೆ, ಇನ್ನೊಂದು ವೆಂಕಟೇಶ್ವರ ವೆಂಕಟೇ ವೆಂಕಟೇಶ್ವರ ಹಳ್ಳಿ, ಅದ್ಯಾವುದು ವೆಂಕಟಾಪುರ ವೆಂಕಟಾಪುರ ಕಡೆಯಿಂದ ಬರಬೇಕು ಒಂದು, ಇಲ್ಲಾಂದರೆ ಆನೆಗುಂದಿಯಿಂದ ಬರಬೇಕು.
ವೆಂಕಟಾಪುರ
ಮಧ್ಯದಲ್ಲಿ ಬರುತ್ತೆ, ಎರಡು ಹೋಳಾಗಿ ತುಂಗಭದ್ರ ಹರಿಯುತ್ತೆ. ನಾವು ವೆಂಕಟಾಪುರ ಕಡೆಯಿಂದ ನಾವು ತೆಪ್ಪಕ್ಕೆ ಬಂದಿದ್ದೇವೆ. ಈ ಕಡೆಯಿಂದ ಬರಬೇಕಾದ್ರೆ ನಾವು ಇದನ್ನು ಮಾಡ್ಕೊಂಬರ್ಬೇಕಾಗುತ್ತೆ, ಬೋಟ್ ಮಾಡ್ಕೊಂಬರ್ಬೇಕಾಗುತ್ತೆ. ಇದು ಮಧ್ಯದಲ್ಲಿ ಸುತ್ತ ಗುಡ್ಡ ನೋಡಿ, ಎಲ್ಲ ತೋರಿಸಿ, ಸುತ್ತ ಗುಡ್ಡ ಇದೆ, ಸುತ್ತ ಗುಡ್ಡ ಇದೆ, ಮಧ್ಯದಲ್ಲಿ ಈ ಸಮಾಧಿಗಳೆಲ್ಲ ಇದ್ದಾವೆ. ಸ್ವಲ್ಪ ತೋರಿಸಿ ಕೆಳಗೆ ಇಲ್ಲಿಂದ ತೋರಿಸಿ ಎಲ್ಲ. ಅದು ವ್ಯಾಸತೀರ್ಥರು ಎಲ್ಲ ದೂರದಿಂದ ಮಾಡಿ.
ಈ ಕಡೆ ಹೋಗಿ ಸ್ವಲ್ಪ ಈ ಕಡೆ ಈ ಕಡೆಯಿಂದ ತೋರಿಸಿ. ಆಮೇಲೆ ಈ ಕಡೆ ಇಲ್ಲಿ ನೋಡಿ, ಪದ್ಮನಾಭ ತೀರ್ಥರು ಹದಿಮೂರು ನೂರ ಇಪ್ಪತ್ತ್ನಾಲ್ಕು, ಜಯತೀರ್ಥರು ಹದಿಮೂರು ನೂರ ಎಂಬತ್ತೆಂಟು, ಅವರು ದೇಹತ್ಯಾಗ ಮಾಡಿದ್ದು. ಕವೀಂದ್ರ ತೀರ್ಥರು ಹದಿಮೂರು ನೂರ ತೊಂಬತ್ತೆಂಟು, ವಾಗೀಶ ತೀರ್ಥರು ಹದಿನಾಲ್ಕು ನೂರ ಆರು, ವ್ಯಾಸರಾಜರು ಹದಿನೈದು ನೂರ ಮೂವತ್ತೊಂಬತ್ತು, ಶ್ರೀನಿವಾಸ ತೀರ್ಥರು ಹದಿನೈದು ನೂರ ಅರವತ್ತ್ನಾಲ್ಕು, ರಾಮತೀರ್ಥರು ಹದಿನೈದು ನೂರ ಎಂಬತ್ನಾಲ್ಕು, ಸುಧೀಂದ್ರ ತೀರ್ಥರು ಹದಿನಾರು ನೂರ ಇಪ್ಪತ್ತ್ಮೂರು, ಗೋವಿಂದ್ರ ಗೋವಿಂದ ಒಡೆಯರು ಹದಿನೈದು ನೂರ ಮೂವತ್ತ್ನಾಲ್ಕು. ಟೋಟಲ್ ಒಂಬತ್ತು ಜನರ ಒಂದು ಸಮಾಧಿ ಇರುವಂಥ ಸ್ಥಳ ಇದು. ಫುಲ್ಲು ವೈಬ್ರೇಷನ್ ಇದೆ, ಸಖತ್ತಾಗಿ ಶಕ್ತಿ ಇರುವಂಥ ಸ್ಥಳ ಇದು. ಎಷ್ಟು ಎಷ್ಟು ನಿಮಿಷ ಆಯಿತು ಅಣ್ಣ? ಸ್ನೇಹಿತರೆ, ಇದು ಆನೆಗುಂದಿ ಕಡೆಯಿಂದ ಬರುವಂಥ ತುಂಗಭದ್ರಾ ನದಿ. ಆನೆಗುಂದಿ ಕಡೆಯಿಂದ ಬರುತ್ತೆ. ಇಲ್ಲಿ ಬರಬೇಕಂದ್ರೆ ಬೋಟಲ್ಲಿ ಬರಬೇಕಾಗುತ್ತೆ. ಅಲ್ಲಿಂದ ಬೋಟ್ ಮಾಡ್ಕೊಂಬರ್ಬೇಕು. ಇದು ತುಂಗಭದ್ರಾ ನದಿ ಕರೆಕ್ಟಾಗಿ ತೋರಿಸು. ಹಾಂ ಹಾಂ ಈ ಕಡೆಗೆ ನೋಡಿ, ಈ ಕಡೆಯಿಂದ ಬೋ ತೆಪ್ಪದಲ್ಲಿ ಬರಬೇಕಾಗುತ್ತೆ ಆ ಕಡೆ ಮಾರ್ಗದಲ್ಲಿ ಬಂದರೆ. ಹಾಂ, ಇದು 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 ನವ ಬೃಂದಾವನ. ಹಾಂ, ಇಲ್ಲಿ ಎಲ್ಲ ಪದ್ಮನಾಭ ತೀರ್ಥರು, ಕವೀಂದ್ರ ತೀರ್ಥರು, ವಾಗೀಶ್ವರ ತೀರ್ಥರು, ವ್ಯಾಸ ತೀರ್ಥರು, ರಘು ರಘುವರ್ಯ ತೀರ್ಥರು, ಶ್ರೀನಿವಾಸ ತೀರ್ಥರು, ರಾಮ ತೀರ್ಥರು, ಸುಧೀಂದ್ರ ತೀರ್ಥರು, ಗೋವಿಂದ ಒಡೆಯರು. ಮೂರು ಆರು ಒಂಬತ್ತು. ಅದರಲ್ಲಿ ಇಲ್ಲಿ ವ್ಯಾಸ ತೀರ್ಥರು ಅವರು ಶ್ರೀಕೃಷ್ಣ ದೇವರಾಯನ ಗುರುಗಳು, ಆಮೇಲೆ ಕನಕದಾಸನಿಗೆ ಗುರುಗಳು ಕೂಡ ಆಗಿದ್ದರು. ಇದು ಜಗದ್ಗುರು ಮಧ್ವದ ಆಚಾರ್ಯ ಮೂಲ ಮಹಾಸಂಸ್ಥಾನ ಉತ್ತರಾದಿ ಮಠ ಸೇರುತ್ತೆ ಇದೆ. ಇದೆಲ್ಲ ಇವರು ಅವರೇ ಡೆವಲಪ್ಮೆಂಟ್. ಇದೆಲ್ಲ ಫಂಕ್ಷನ್ಗೆ ಇದೆಲ್ಲ ಮಾಡಿದ್ದಾರೆ. ಹಾಂ, ಈ ಕಡೆಯಿಂದ ಬಂದರೆ ಇದಾಗುತ್ತೆ. ಈ ಥರ ಇದೆ ನೋಡಿ, ಎಲ್ಲ ಕವರ್ ಮಾಡಿ ಸ್ವಲ್ಪ ಬ್ಯಾಗ್ ತಗೊಂತೀರಿ ಜೊತೆ ಕವರ್ ಮಾಡಿದೆ ಎಲ್ಲ. ಇದೆಲ್ಲ ಒಂದು ಹತ್ತು ನಿಮಿಷ ಎಲ್ಲ ನಾವು ಬೃಂದಾವನ ಕಪಿಲ.
ಇದೆಲ್ಲ ಕವರ್ ಮಾಡಿ. ಸ್ಟಾಪ್ ಮಾಡಿ. ಸ್ಟಾಪ್ ಮಾಡಿ.